ಇವತ್ತಿನ ಲಾಗ ಥಂಬ್ಲೈನ್ ನೋಡಿದ್ರೆ ಗೊತ್ತಾಗಿರ್ಬೋದು ರೀ ನಿಮ್ಗೆ. ವಿಡಿಯೋ ಅಂತೂ ಕೊನೆ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡ್ರಿ, ಗೊತ್ತಾಗಿರ್ತದ. ಆದ್ರೆ ಈ ಲಾಗ್ ಅಂತೂ ಮನಿ ಲಾಗೇ ಅದ ರೀ.
ನಿನ್ನೆ ಇನ್ನೊಂದಿಟ್ಟು ಜೋಳಕ್ಕೆ ಎಡೆ ಹೊಡೆದು ಉಳ್ದೈತ್ರಿ. ಸ್ವಲ್ಪ ಆತು, ಒಂದು ಒಂದು ತಾಸು ಆತು. ಅದಕ್ಕೆ ಅದಿಟ್ಟು ಹೊಡೆದು ಎಡೆ ಹೊಡೆದು ಬರ್ಬೇಕಂತ ಹೊಂಟೀವಿ. ಬಂದ್ಮೇಲೆ ಗೋಧಿಗೆ ಒಂದು ಜರ ಎಡೆ ಹೊಡಿಬೇಕು.
ನಾನು ಮನಿದು ವಿಡಿಯೋ ಎಷ್ಟೇ ಮಾಡಿದ್ರು ಆದ್ರೂ ಒಂದು ಸ್ವಲ್ಪ ನಾನು ಮನೆ ಲಾಗದಾಗ ಈ ಹೊಲ್ದ ಲಾಗ್ನು ಹೊಲ್ದ ವಿಡಿಯೋನು ಹಾಕಿರ್ತೀನಿ ರೀ. ಯಾಕಂದ್ರೆ ಚಾನಲ್ ಹೆಸರೇ Raithana mane channel ಇತ್ತು. ಹಂಗಾಗಿ ಹೊಲ್ದಾಗ ಏನೇನು ನಾವು ಕೆಲಸ ಮಾಡಿರ್ತೇವೆ ಒಂದು ಸ್ವಲ್ಪ ಶೇರ್ ಮಾಡಿರ್ತೀನಿ ಅದ್ರಾಗ. ಆದ್ರೂ ಇವತ್ತಿನ ಲಾಗ್ ಒಳಗಂತೂ ಜಾಸ್ತಿ ಹೊಲ್ದ ಲಾಗ್ ಇಲ್ರಿ, ಅದು ಪೂರ್ತಿ ಮನೆ ಲಾಗೇ ಅದ. ಕೊನೆ ಎಂಡ್ವರೆಗೂ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿರಿ. ಇವತ್ತಿನ ಲಾಗ ಹೆಂಗದ ಅಂತೇಳಿ ಗೊತ್ತಾಗಿರ್ತದ. ಒಂದು ಸ್ವಲ್ಪ ಜೋಳಕ್ಕೆ ಎಡೆ ಹೊಡ್ಯೋದು ಉಳ್ದಿತ್ತಲ್ರಿ, ಹಂಗಾಗಿ ಅದಿಷ್ಟು ಎಡೆ ಹೊಡೆದು ಬಂದ್ರಾಯ್ತು ಅಂತೇಳಿ ಹೊಂಟಿದ್ದೆವು. ಸ್ವಲ್ಪನೇ ಇತ್ತು ಎಡೆ ಹೊಡ್ಯೋದು. ಅದ್ರಾಗ ಬರೀ ಮತ್ತೆ ರಿಪೀಟ್ ಬಂದು ಗೋಧಿಗೆ ಬೇರೆ ಒಂದಿಷ್ಟು ಹೊಡೆದೈತ್ರಿ. ಆದ್ರೆ ಹೀರೆ ಒಂದು ಸ್ವಲ್ಪ ಅಂದ್ರೆ ಹೀರೆ ಹಾಕಿದ್ದಿಲ್ಲ ಗೋಧಿಗೆ, ಅದಕ್ಕಾಗಿ ಹೀರೆ ಹಾಕ್ಬೇಕಂತೇಳಿ ಕೇಸಿಂದ ಬಡ ಬಡ ಅದಿಷ್ಟು ಎಡೆ ಹೊಡ್ಕೊಂಬಂದ್ರಾಯ್ತು ಅಂತೇಳಿ ಬಂದಿದ್ದೆವು. ಆದ್ರೆ ಒಂದು ಸ್ವಲ್ಪ ಇದು ಹೊಲ ಭಾಳಷ್ಟು ದೂರ ಇತ್ತು ರೀ, ಎರಡು ಹೊಲ ಸನಿ ಇಲ್ಲ, ಮಿಟ್ಗಿ ಬೆಲ್ಲಕ್ಕೆ ಇದು ಹೊಲ ಇಲ್ಲ, ದೂರ ಅದ ರೀ. ಒಂದು ಎರಡು ಮೂರು ನಾಲ್ಕು ಹೊಲ ಬಿಟ್ಟು ದೂರ ಅದ. ಅದಕ್ಕೆ ಮೊದ್ಲು ಅದೇ ಹೊಡ್ಕೊಂಬಂದ್ರಾಯ್ತು ಎಡೆ ಅಂತೇಳಿ ಕೇಸಿಂದ ಈಗ ಹೊಂಟೀವಿ. ಅದಿಟ್ಟು ಜೋಳಕ್ಕೆ ಎಡೆ ಹೊಡ್ಕೊಂಬಂದ್ಮೇಲೆ ಇವಾಗ ಇದಕ್ಕೆ ಗೋಧಿ ಹೊಡಿಬೇಕ್ರಿ. ಮೊದಲಿಗೆ ಒಂದಿಷ್ಟು ಹಿರೇ ಹಾರು ಹೊಡಿಬೇಕಂತ ಹೇಳ್ಕೇಸಿಂದ ಇಬ್ಬರು ಕೂಡಿ ಹಿರೇ ಚೆಲ್ಲಕತ್ತಿದ್ದೆವು. ಇನ್ನೊಂದಿಷ್ಟು ಆ ಸೈಡ ಒಂದು ನಾಲ್ಕೈದು ಸಾಲು ಉಳ್ದೀವು ರೀ. ಹಂಗಾಗಿ ಕೇಸಿಂದ ಅವ್ರು ಅದಿಷ್ಟು ಚೆಲ್ಲಕತ್ತಿದ್ರು. ಇಷ್ಟೇ ಹಿರೇ ಚೆಲ್ಲದಾದ್ಮೇಲೆ ಇದೊಂದಿಷ್ಟು ಎಡೆ ಹೊಡ್ಯೋದ ರೀ. ಸ್ವಲ್ಪನೇ ಇತ್ತು ಗೋಧಿ, ಏನು ಜಾಸ್ತಿ ಇಲ್ಲ, ಒಂದು ಪ್ಯಾಕೆಟ್ ಅದ ರೀ ಗೋಧಿ ಅಷ್ಟೇ ಅದ. ಎರಡು ಸೈಡ್ ಅದ, ಈ ಸೈಡ ಈ ಸೈಡ ಒಂದು ಸ್ವಲ್ಪ ಅದ.
ಟೈಮ್ 7 ಆಗ್ಯದ್ರಿ. ಇವಾಗ ಕಸ ಬಂಡಿ ಎಲ್ಲ ಆಗ್ಯದ. ಅವರು ಹೊಲಕ್ಕೆ ಹೋದ್ರು. ಲೈನ್ ಇವತ್ತು ಸೋಮವಾರ ಅಲ್ರಿ, ಹಾಗಾಗಿ ಮುಂಜಾನೆ ದೌಡ್ ಬಂದಾವ. ಅಡುಗೆ ಏನು ಮನ್ಸ ಅಡುಗೆ ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ಬೇಕು ರೀ. ಇವತ್ತು ನಾನಿಲ್ಲಿ ಪಡ್ ಮಾಡ್ಲಿಕ್ಕೆ ಅಕ್ಕಿ ನೆನೆ ಇಡ್ಲತ್ರಿ. ಅಕ್ಕಿ ಮತ್ತು ಒಂದಿಷ್ಟು ತೊಗರಿಬೇಳೆ, ಕಡಲೆಬೇಳೆ ಎರಡು ಮಿಕ್ಸ್ ಮಾಡಿಟ್ಟಿನಿ. ಇದಕ್ಕೆ ನಾನು 1 ಕಪ್ಪಿನಷ್ಟು ಉದ್ದಿನಬೇಳೆ ಹಾಕೊಳತ್ತಿದ್ದೆ.
ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ ಸಂಜೆ 4 ಆಗೈತ್ರಿ. ಇವಾಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಇವತ್ತು ದೋಸೆ ಮಾಡ್ಬೇಕಂತೇಳಿ ಅಕ್ಕಿ ನೆನೆ ಇಟ್ಟಿದ್ರಿ. ಯಾರೆಲ್ಲ ನಮ್ಮ ವಿಡಿಯೋನ ಹೊಸ್ದಾಗಿ ನೋಡ್ತಾರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಸ್ಕಿಪ್ ಮಾಡಿದೆ ಕೊನೆ ಎಂಡ್ವರೆಗೂ ನೋಡಿರಿ. ಇದಕ್ಕೆ ನಾನು ಉದ್ದಿನ ಬೇಳೆ ಮತ್ತು ತೊಗರಿ ಬೇಳೆ, ಕಡ್ಲೆಬೇಳೆ ಎಲ್ಲ ಮಿಕ್ಸ್ ಮಾಡಿದ್ರಿ ಅಕ್ಕಿ ಕೂಡ. ಅದಕ್ಕೆ ಈಗ ಮುಂಜಾನೆತ್ತ 8:30ಗೆ ನೆನೆ ಇಟ್ಟಿದ್ರಿ ನಾನು. ಇವಾಗ 4 ಆಗ್ಯದಲ್ರಿ, ಮತ್ತು 5-6 ಗಂಟೆ ಆಯಿತು, ಪೂರ್ತಿಯಾಗಿ ನೆಂದ್ಬಿಟ್ಟಿತ್ತು. ಅದಕ್ಕೆ ಈಗ ಒಂದು ಎರಡು ಸಲ ಕ್ಲೀನಾಗಿ ತೊಳಿಬೇಕಂತೇಳಿ ಕಿಶಿಂದ ತೊಳೆತ್ತೀರಿ. ಮುಂಜಾನೆ ಒಂದು ಎರಡು ಸಲ ತೊಳೆದ ಇಟ್ಟಿದ್ದು ನಾನು. ಆದ್ರೂ ಅಕ್ಕಿ ಒಂದು ಸ್ವಲ್ಪ ಗಂಜಿ ಅಕ್ಕಿ ಇದ್ದು, ಹಂಗಾಗಿ ಕಿಶಿಂದ ಮತ್ತೊಂದು ಸಲ ತೊಳೆತಿದ್ದೆ. ಈಗ ಇದು ಅಂತೂ ನಾನು ಒಳ್ಳಿಗೆ ಹಾಕಿ ರುಬ್ಲಾಗತ್ತಿದ್ರದು, ಮಿಕ್ಸರ್ ಕೈನ ಹಾಕಂಗಿಲ್ಲ. ಇವತ್ತೇನು ಹೊಲಕ್ಕೆ ಹೋಗಿದ್ದಿಲ್ಲ ನಾನು. ಒಂದೆರಡು ಮೂರು ಬ್ಲೌಸ್ ಹೊಲಿಯೋವಿದ್ದು, ಹಂಗಾಗಿ ಕೇಸಿಂದ ಮನೆಗೆ ಇದ್ದ.
ಅಳಿಗಾಡ್ಸ್ಬೇಡ.
ಬಿಚ್ಚುತ್ತೇನೆ ಅದೇ ಅದು.
ಮೊದಲಿಗೆ ನಾನು ಒಂದಿಷ್ಟು ಮಿಕ್ಸರ್ದಾಗ ರುಬ್ಬೇಕಂತ ಕಿಶಿಂದ ಮಿಕ್ಸರ್ಗೆ ಹಾಕತ್ತಿದ್ರಿ. ಯಾಕಂದ್ರೆ ಇವತ್ತು ಸಂಜೆಗೆ ಇಷ್ಟು ದೋಸೆ ಮಾಡ್ಬೇಕಂದಿದ್ದ, ಹಾಗಾಗಿ ಅದಿಷ್ಟು ಒಳಗೆ ರುಬ್ಬಬೇಕು. ಅದಕ್ಕೆ ಯಾಕಂದ್ರೆ ಮಿಕ್ಸರ್ದಾಗ ಹಾಕಿದ್ದು ಸರಿಯಾಗಿ ಈಗಿಂದ ಈಗ ಮಾಡ್ಬೇಕಾದ್ರಂತೂ ದೋಸೆಲಿ ಪಡಲಿ ಸರಿಯಾಗಿ ಬರಂಗಿಲ್ಲ ರೀ. ಅದಕ್ಕೆ ಮುಂಜಾನೆ ಎಷ್ಟು ಮಾಡ್ತೀನೋ ಅಷ್ಟು ಮಿಕ್ಸರ್ಗೆ ಹಾಕಿಟ್ಟ, ಮತ್ತು ಈಗ ಎಷ್ಟು ಮಾಡ್ತೀನೋ ಅಷ್ಟು ಅಕ್ಕಿ ಎಲ್ಲ ಮತ್ತು ಒಳಗೆ ಹಾಕಿ ರುಬ್ಬಬೇಕು. ಜಟ್ಟುಗೌಡು ಅಂತೂ ಇನ್ನೂ ಸಾಲಿದ್ ಬಂದಿದ್ದಿಲ್ಲ ರೀ. ಚೆನ್ನಮ್ಮನ ಸಾಲಿ ಅಂತೂ ಇವತ್ತು ಮುಂಜಾನೆ ದೌಡ್ ಚಾಲು ಆಗಿತ್ತು, ಮತ್ತು ದೌಡನೆ ಬಂದುಬಿಟ್ಲು. ಎಷ್ಟು 4ಕ್ಕೆ ಬಂದಿದ್ದಳು.
ಏ ಚಿನ್ನು, ಒಂದ್ಸರಿ ನೀರು ತೊಂಬ, ಪಾಟ್ಲಿ ತೊಂಬ.
ಹಾಂ, ಇವಾಗ ಒಳ್ಳಿಗೆ ಹಾಕಿ ರುಬ್ಲಾಗತ್ತಿದ್ರಿ. ಇದಿಷ್ಟು ನಾನು ನಾಳೆಗೆ ಎಷ್ಟು ಮಾಡೋದು ಅದಿಷ್ಟು ಅಷ್ಟು ಎಲ್ಲ ಮಿಕ್ಸರ್ಗೆ ಹಾಕಿಬಿಟ್ಟಿದ್ದ. ಯಾಕಂದ್ರೆ ಒಳಗೆ ಅರಿಬೋದ್ರಿ, ಒಳಗೆ ಅರ್ದ್ರಂತೂ ಭಾಳ ಮಸ್ತಾಗಿ ಬಂದಿರ್ತಾವೆ. ದೋಸೆ ಮಾಡಲಿ ಮತ್ತು ಪಡ್ಡು ಮಾಡಿರಲಿ, ಮಿಕ್ಸರ್ಕಂತೂ ಹಾಕಿದ್ರೆ ಅಷ್ಟೊಂದು ಸರಿಯಾಗಿ ಬಂದಿರಲ್ಲ, ಭಾಳಷ್ಟು ನೆನೆಸ್ಬೇಕಾಗ್ತದೆ ಹಿಟ್ಟು. ಯಾಕಂದ್ರೆ ಇದು ಒಳ್ಳೆ ಒಂದು ಸ್ವಲ್ಪ ಭಾಳಷ್ಟು ಸಣ್ಣದೈತ್ರಿ, ಹಂಗಾಗಿ ಜಾಸ್ತಿ ಅರಿಬೇಕಾದ್ರೆ ಬರಂಗಿಲ್ಲ ಇದ್ರಾಗ. ಅದಕ್ಕೆ ಈಗ ಸಂಜೆ ಟೈಮ್ದಾಗ ನಮ್ಗೆ ಎಷ್ಟು ಬೇಕಾಗಿರುತ್ತೆ ಅಷ್ಟು ನಡೀತದ. ಯಾಕಂದ್ರೆ ನಮಗೇನು ಜಾಸ್ತಿ ಬೇಕಾಗಂಗಿಲ್ಲ ರೀ ಸಂಜೆ ಊಟಕ್ಕಂತೂ, ಜಾಸ್ತಿ ಅಷ್ಟೇನು ಹತ್ತಂಗಿಲ್ಲ. ಅಷ್ಟೇ ಒಂದು ಅದ್ರಾಗ ಒಂದು ಅರ್ಧದಷ್ಟು ತೊಗೊಂಡಿದ್ರೆ ನಾನು ಅರ್ಧದಷ್ಟು ತೊಗೊಂಡು ಕೇಸಿಂದ ಅರ್ಲಾಗತ್ತಿದ. ಯಾಕಂದ್ರೆ ಇದನ್ನು ಮಿಕ್ಸರ್ಗೆ ಹಾಕ್ಬೋದಿತ್ತು, ಆದ್ರೆ ಆಗಿಂದಾಗ ಮಾಡ್ಲಿಕ್ಕಂತೂ ಈ ಥರ ಜಿಗಿಯಾಗಿ ಬರಂಗಿಲ್ಲ ರೀ ಒಂದು ಸ್ವಲ್ಪ ಮಿಕ್ಸರ್ಗೆ ಹಾಕಿದ್ರಂತೂ. ಆದ್ರೆ ಒಂದು ದಿನ ಬಿಟ್ಟು ಮಾಡಪ್ಲೆ ಇದ್ರಂತೂ ಸರಿಯಾಗಿ ಆಗಿರ್ತದೆ ಮಿಕ್ಸರ್ಗೆ. ಹಂಗಾಗಿ ಕೇಸಿಂದ ನಾನು ಅದಿಷ್ಟು ಎಷ್ಟು ಬೇಕೋ ಅಷ್ಟು ಕಡೆಗೆ ತೆಕ್ಕೊಂಡು ಇಟ್ಕೊಂಡು ಕೇಸಿಂದ ಒಳಗೆ ಹಾಕಿ ರುಬ್ಬಿ ಕೇಸಿಂದ ಇಟ್ಟಿದ್ರೆ ನಾನು. ಇನ್ನೂ 2-3 ಗಂಟೆ ಆಯ್ತು ಮಾಡೋದಂತೂ, 4, 4:30ಗೆ ಅರ್ಲಾಕತ್ತಿದ.
ಇಲ್ಲಿ ಶೇಂಗದ ಕಾಳ ಹಸಿಮೆಣ್ಸಿನ್ಕಾಯಿ ಕೊಡತ್ರಿ ನಾನು ಚಟ್ನಿ ಮಾಡಕ್ಕೆ.
ಅದಕ್ಕೆ ಈಗ ಎಲ್ಲ ರುಬ್ಬೋದಂತ ಆಗ್ಯದ್ರಿ.
ಬಾಸದ ಕೂಡ ಚಟ್ನಿ ಬೇಕು.
ಟೈಮ್ ನೋಡಿದ್ರೆ 6:30 ಅಲ್ಲತ್ತದ.
ಇದು ಮೊಸರಿಂದ ಸಾಂಬಾರ ಮಾಡ್ಬೇಕು ಮಾಡಬೇಕು.
ಪಟ್ ಪಟ ಅಂತೇಳಿ ಕೇಸಿಂದ ದೋಸೆ ಮಾಡ್ಬೇಕಂತೇಳಿ ಕೇಸಿಂದ ಅದ್ರ ದೌಡ್ ಮಾಡಿಟ್ರೆ ಬಿನ್ನು ಎಲ್ಲ ಆರು ಬಿಡ್ತಾವಲ್ರು.
ಅದಕ್ಕೆ ಅದಕ್ಕಿಷ್ಟ ಶೇಂಗಾದ ಹಿಂಡಿ ಮತ್ತು
ಹಂಗೆ ಕೇಸಿಂದ ಮೊದಲಿಗೆ ಸಾಂಬಾರು ಮಾಡೋದ್ರೈತೆ ಅಂತೇಳಿ ಈಗ ಒಂದಿಷ್ಟು ಹಸಿಮೆಣ್ಸಿಕಾಯಿ ಮತ್ತು ಶೇಂಗಾ ಕುಟ್ಟದಿದ್ರಿ ನಾನು.
ಹಸಿಮೆಣ್ಸಿನ್ಕಾಯಿ ಹಾಕಿ ಕುಟ್ಟಿರ್ತೀನಿ.
ಆ ಶೇಂಗಾ ಏನೋ ನಾನು ಹುರಿದಿದ್ದಿಲ್ಲ ರೀ, ಅದ್ರಾಗ ಹುರಿಲಾರ್ದ ಶೇಂಗಾನೇ ಹಾಕಿದ. ನೆನೆ ಇಟ್ಟರು ಭೀ ಚಟ್ನಿ ಚಂದ ಆದಿತ್ತು, ಆದ್ರೆ ನನಗೆ ನೆನೆ ಇಡೋದಂತೂ ಅಷ್ಟೊಂದು ನೆನಪು ಆಗಿದ್ದಿಲ್ಲ.
ಹಿಟ್ಟ ರೆಡಿ ಮಾಡ್ತೀನಿ ರೀ.
ನೆನೆ ಇಟ್ಟರಂತೂ ದೌಡ ಆತಿತ್ತು.
ಮೊಸರಿಂದ ಚಟ್ನಿ ಮಾಡೀನಿ ರೀ ಈಗ.
ಅದಕ್ಕೆ ಇಕ್ಕೇಸಿಂದ ನಾನು ಹಸಿ ಶೇಂಗಾನೇ ಹಾಕ್ಯೇಸಿಂದ ಹಸಿಮೆಣ್ಸಿನ್ಕಾಯಿ ಹಾಕಿ ಕುಟ್ಟಿ ಇವಾಗ ಸಾಂಬಾರು ಪಣೆ ಕೊಟ್ಟಿದ್ರಿ.
ಇಷ್ಟ ದೋಸೆ ಹಾಕಬೇಕು.
ಸಾಂಬಾರು ಹಸಿಮೆಣ್ಸಿನ್ಕಾಯಿ ಮತ್ತು ಹಸಿದು ಶೇಂಗಾ ಹಾಕಿ ಫಾಣೆ ಕೊಟ್ಟ ಇಳಿಸ್ಬಿಟ್ಟ. ಮೊಸರು ಹಾಕಕ್ಕಿದ್ದಿರಿ ನಾನು ಅದ್ರಾಗ. ಅದರ ಸುಡೋದಾಗ ಮೊಸ್ರು ಹಾಕಿದ್ರೆ ಒಡೆದು ಬಿಡ್ತಂತೇಳಿ ಒಂದಿಷ್ಟು ಸಾಂಬಾರು ಮಾಡಿ ಎತ್ತಿಟ್ಕೇಸಿಂದ ತಣ್ಣಗಾದ್ಮೇಲೆ ಆಮೇಲೆ ಮೊಸರು ಹಾಕಿದ್ರೈತೆ ಅಂತೇಳಿ ಕೇಸಿಂದ ಬಿಟ್ಟಿದ್ದ. ಇವಾಗ ದೋಸೆ ಮಾಡತ್ತಿದ್ರಿ. ದೋಸೆ ಅಂತೂ ತೆಳ್ಳಗಾಗಿ ಆ ಮಸಾಲೆ ದೋಸೆ ಇರ್ತವಲ್ರಿ, ಆ ಥರ ಬೇಡತ್ತಿದ್ರು ಇವರು. ನಮ್ಮ ಗೋಡೆದಂತೂ ಈ ಥರ ನಾವು ದಿಪ್ಪಾಗಿ ಮಾಡ್ತೇವಲ್ರಿ ದೋಸೆ ಅಂತೂ, ಒಂದು ಸ್ವಲ್ಪ ದಿಪ್ಪಾಗಿ ಮಾಡಿದ್ರೆ ಮೆತ್ತಗಾಗಿರ್ತಾವೆ. ಈ ಥರ ಕಟ್ಟಿ ದೋಸೆ ಅಂತೂ ನಮ್ಮ ಮುತ್ತೆ ಅಲ್ಲಿ ಅದು ತಿನ್ನಂಗಿಲ್ಲ ರೀ. ಅವ್ರಿಗೆ ಒಂದಿಷ್ಟು ಮೆತ್ತಗೆ ಮತ್ತು ದಿಪ್ಪಾಗಿದ್ರನ ಊಟ ಮಾಡ್ತಾರೆ. ಇದು ಅಂತೂ ಜಾಸ್ತಿ ಒಂದು ಸ್ವಲ್ಪ ಬಿರ್ಸಿನಂಗೆ ಕಟ್ಟಿ ತೊಗೋಬೇಕಂತ ಕೇಸಿಂದ ನಾನು ತೆಳ್ಳಗೆ ಹಾಕಿಬಿಟ್ಟಿದ್ದೆ. ಅಂದರೆ ಈ ಕಡೆ ಮಸಾಲೆ ದೋಸೆನೂ ಅಲ್ಲ ಮತ್ತು ನೀರು ದೋಸೆನೂ ಅಲ್ರದು. ನೀರು ದೋಸೆ ಮಾಡಿದ್ರಂತೂ ತೀರಾ ಚೆಂದಾಗಿರ್ತದೆ. ಆದ್ರೆ ನೀರು ದೋಸೆ ಮಾಡ್ಲಿಕ್ಕೆ ಹಿಟ್ಟು ಅಷ್ಟನ್ನು ಸರಿಯಾಗಿ ನೆಂದಿದ್ದಿಲ್ಲಲ್ರಿ. ಹಂಗಾಗಿ ಕೇಸಿಂದ ನಾನು ಇದು ಬರೀ ಇದ್ರ ದೋಸೆನೇ ಮಾಡತ್ತಿದ್ದೆ, ಸಿಂಪಲ್ ಸಾದಾ ದೋಸೆನೇ ಮಾಡತ್ತಿದ್ದೆ.
ಇವಾಗ ದೋಸೆ ಮಾಡತ್ತಿದ್ರ ಮಣಿ ಒಂದು ಸ್ವಲ್ಪ, ದೋಸೆದ ಮಣಿ ಒಂದು ಸ್ವಲ್ಪ ಜಾಸ್ತಿ ಇದಾಗಿತ್ತು ಅದು. ಅಂದ್ರೆ ಭಾಳಷ್ಟು ದಿನದಿತ್ತು ಅದು, ಕೈ ಅದು ಎಲ್ಲ ಮುರಿದು ಬಿಟ್ಟಿದ ದೋಸೆದ ಮಣಿ ತೊಗೋಬೇಕಂದ್ರೆ ಅಂತೂ. ಅಂದ್ರೆ ನಾನು ಜಾಸ್ತಿ ಒಲೆ ಮೇಲೆ ಮಾಡ್ತೀನಲ್ರಿ ದೋಸೆ, ಗ್ಯಾಸ್ ಮೇಲೆ ಜಾಸ್ತಿ ವಾಪರ್ಸಂಗಿಲ್ಲ. ಅಂದ್ರೆ ಗ್ಯಾಸ್ ಒಂದು ಸ್ವಲ್ಪ ಒಳಗಿದ್ದಿ ಕಲಗಾಕೇಸಿಂದ ಹಿಂಗೆ ಜಲ್ದಿ ಅಡ್ಗೆ ಮಾಡೋದಂತೂ, ಅಂದ್ರೆ ಜಾಸ್ತಿ ಮಾಡೋದಂತೂ ಒಲೆ ಮೇಲೆ ನಾನು ಹಿಂಗೆ ಯಾವಾಗಾರ ಗ್ಯಾಸ್ ಮೇಲೆ ಮಾಡಿರ್ತೀನಿ. ಎರಡೂ ಒಂದೇ ತವಲೆ ಇದ್ರಂತೂ ಅದ್ರ ಮೇಲೆ ಇದ್ರ ಮೇಲೆ ಮಾಡ್ಬೋದು. ಹಂಗೆ ಕೇಸಿಂದ ಎಲ್ಲ ಅದ್ರ ಮೇಲೆ ಎಲ್ಲಿ ತೊಗೊಂಡು ಹೋಗೋದು ಬಿಡು ಅಂತೇಳಿ ಕೇಸಿಂದ ಹಂಗಾಗಿ ಇಲ್ಲೇ ಒಲೆ ಮೇಲೆ ಜಾಸ್ತಿ ಮಾಡ್ತೀನಿ. ಅದಕ್ಕೆ ಬೇರೆ ಮಣಿ ತೊಗೊಂಡ್ರಂತೂ ಗ್ಯಾಸ್ ಮೇಲೆ ವಾಪರಸ್ಬೇಕಾಗ್ತದೆ ಅದು. ಈ ಥರದಂತೂ ಈಗ ಮಣಿ ಬರಂಗಿಲ್ಲ. ಅದಕ್ಕೆ ಇದು ಡೈಲಿ ಯಾವಾಗ ಭೀ ನಾನು ಒಲೆ ಮೇಲೆ ವಾಪರಸ್ಕೋತ ಬಂದಿದ್ದೆ ನಾನು. ಹಂಗಾಗಿ ಕೇಸಿಂದ ಇದು ಇರ್ಲಾಕ್ ಬಿಡು ಅಂತ ಕೇಸಿಂದ ಇದ್ರ ಮೇಲೆ ಮಾಡತ್ತಿದ್ದ. ಆದ್ರೂ ದೋಸೆ ಅಂತೂ ಭಾಳ ಚೆಂದಾಗಿ ಹೇಳ್ತಿದ್ರಿ. ನಾನು ಈಗ ಇದ್ರ ದೋಸೆನೇ ಮಾಡತ್ತಿದ್ರೆ ನಾನು ಒಂದು ಸ್ವಲ್ಪ ಮಸಾಲೆ ದೋಸೆ ಥರನೇ ಮಾಡ್ಬೇಕಂತ ಹೇಳ್ಕೇಸಿಂದ ಮಾಡತ್ತಿದ್ದ. ಆದ್ರೂ ಹಿಟ್ಟು ಒಂದಿನ ನೆನಿಬೇಕಲ್ರಿ, ಅರ್ಧ ಮೇಲೆ ಒಂದಿನ ನೆಂದಿದ್ರೆ ಹಿಟ್ಟು ಒಂದು ಸ್ವಲ್ಪ ಜಿಗಿ ಬಂದಿರ್ತದೆ. ಈ ದೋಸೆ ಅಂತೂ ನಾನು ಇವತ್ತು ಜಲ್ದಿನೇ ಮಾಡತ್ತಿದ್ರಿ. ಆ ಟೈಮ್ 6:30 ಆಗೋಗಿತ್ತು. ಆರಕ್ಕೆ ಪಲ್ಯ ಮಾಡಿದ್ದೆ. ಇವಾಗ ದೋಸೆ ಮಾಡಬೇಕಾದ್ರೆ 6:30 ಆಗಿತ್ತು. ಯಾಕಂದ್ರೆ ಸಂಜೆ ಟೈಮ್ದಾಗ ವಿಡಿಯೋ ಮಾಡಬೇಕಾದ್ರಂತೂ ಈ ಅಡುಗೆ ಮನ್ಯಾಗ ವಿಡಿಯೋ ಮಾಡ್ಬೇಕಾದ್ರೆ ಬರಂಗಿಲ್ಲ ರೀ, ಒಟ್ಟು ಪೂರ್ತಿ ಕತ್ಲು ಕತ್ಲು ಬಂದ್ಬಿಡ್ತದೆ. ಎಷ್ಟೋ ಮನಾರ್ ಹೊರಗೆ ಖಡಕ್ ಲೈಟ್ ಇದ್ರೂ ಜಾಸ್ತಿ ಕ್ಲಿಯರ್ ಬರಂಗಿಲ್ಲ ವಿಡಿಯೋ. ಹಂಗಾಗಿ ಕೇಸಿಂದ ಒಂದು ಸ್ವಲ್ಪ ನನಗೆ ಒಂದು ಸ್ವಲ್ಪ ದೋಸೆ ಮಾಡೋದದ ಇವತ್ತಿನ ವಿಡಿಯೋ ಮಾಡೋದಿತ್ತು. ಹಾಗಾಗಿ ಆಯ್ತು, ಟೈಮ್ 6:30 ಆಗ್ಯದ ಬಿಡು ಅಂತೇಳಿ ಕೇಸಿಂದ ನಾನು ಇನ್ನೂ 6:30 ಆದ್ರೂ ಅವಾಗೆ ಮಾಡಕ್ಕೆ ನಿಂತಿರಿ. ಒಂದು ಸ್ವಲ್ಪ ಅವರು ಇನ್ನೂ ಹೊಲಕ್ಕೆ ಹೋಗಿದ್ರಲ್ಲ, ಇನ್ನೂ ಬಂದಿದ್ದಿಲ್ಲ. ಇವತ್ತಂತೂ ನಾನೇನು ಹೊಲಕ್ಕೆ ಹೋಗಿದ್ದಿಲ್ಲ ರೀ. ಮತ್ತು ಇದಿಷ್ಟು ಅಕ್ಕಿ ಹಿಟ್ಟು ನೆನೆ ಇಟ್ಟಿದ್ದಲ್ಲ ರೀ, ಮಿಕ್ಸರ್ಗೆ ಹಾಕೋದು ಬೇರೆ ಇತ್ತು. ಅದು ಒಂದು ಸ್ವಲ್ಪ ಇದು ಹತ್ತಿತ್ತು ಅದು ದೋಸೆ ಒಂದು ಸ್ವಲ್ಪ ಮಣಿಕ್ಕಿಂತ ಜಾಸ್ತಿ ಒಂದು ಸ್ವಲ್ಪ ದೊಡ್ಡದಾಗಿಬಿಟ್ಟಿತ್ತು. ಹಂಗಾಗಿ ಕೇಸಿಂದ ಕರಗಿದತ್ತ ಅದಿಷ್ಟು ಕಟ್ ಮಾಡೋಗಿಬೇಕು. ಅದಕ್ಕಾಗಿ ನಾನು ಹೋಲಿಲ್ಲ ರೀ ಹೊಲಕ್ಕೆ. ಇದು ಮತ್ತು ಒಂದಿಷ್ಟು ಬ್ಲೌಸ್ ಬೇರೆ ಹೊಲ ಇದ್ವಲ್ಲ ರೀ ನಾನು. ಹಿಂಗೆ ಯಾವಾಗಾರ ಬಿಟ್ಟರೆ ಬಿಟ್ಟಿರ್ತೀವಿ, ಮನ್ಯಾಗ ಇರ್ತೀವಿ. ಡೈಲಿ ಅಂತೇನು ಮನ್ಯಾಗ ಇರಂಗಿಲ್ಲ, ಡೈಲಿ ಬಂದಿರ್ತಾರೆ. ಹಂಗಾಗಿ ಕೇಸಿಂದ ಎಲ್ಲ ಕಟಿಯಾಗಿ ಬಿಡ್ತಾವೆ. ಒಂದಿಷ್ಟು ಈಗ ಎಷ್ಟು ಬೇಕೋ ಅಷ್ಟೇ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಇದಿಷ್ಟು ದೋಸೆ ಮಾಡಿದ್ರಿ. ಇನ್ನೊಂದಿಷ್ಟು ಅಷ್ಟೇ ಇಟ್ಟು ಬಿಟ್ಟಿದ್ದೆ, ಮತ್ತು ಅವ್ರು ಬಂದ ಕಡೆಗೆ ಮಾಡಿದ್ರೈತೆ ಅಂತೇಳಿ. ದೋಸೆನ ನೀರು ದೋಸೆ ಯಾವ ಥರ ಆತವಲ್ರಿ ತೆಳ್ಳಗೆ, ಅದೇ ಥರನೇ ಆಗಿದ್ವಿ ದೋಸೆನೂ. ಮತ್ತು ಇದ್ರ ಜೊತೆಗೆ ಸಾಂಬಾರಂತೂ ಮೊಸ್ರಿನ ಸಾಂಬಾರು ಮಾಡಿದ್ನಲ್ರಿ. ಸಾಂಬಾರ ಚಟ್ನಿ ಬೇರೆ ಕುಟ್ಬೇಕು ಅನ್ಕೊಂಡಿದ್ದೆ. ಈಗ ಎಲ್ಲಿ ಚಟ್ನಿ ಕುಟ್ಟೋದು ಬಿಡು ಅಂತ ಹೇಳ್ಕೇಸಿಂದ ಚಟ್ನಿ ಏನು ಕುಟ್ಲಿ, ಬರೀ ಮೊಸ್ರಿನ ಸಾಂಬಾರ ದೋಸೆ ಮಾಡಿಬಿಟ್ಟಿದ್ರಿ ಇವತ್ತು.